Agni, forever on fire.
ನಟ ದರ್ಶನ್ ಮತ್ತವರ ಗ್ಯಾಂಗ್ಗೆ ಸುಪ್ರೀಂಕೋರ್ಟ್ ರಿಲೀಫ್ ಅನ್ನು ಕೊಟ್ಟಿದೆ. ಹೈಕೋರ್ಟ್ ನೀಡಿದಂಥ ಜಾಮೀನಿಗೆ ತಡೆ ನೀಡೋದಕ್ಕೆ ನಿರಾಕರಣೆ ಮಾಡಿದೆ ಅದು. ಹಾಗಾಗಿ ದರ್ಶನ್ಗೆ ದೊಡ್ಡ ರಿಲೀಫ್ ಇದು. ಏನಾಗ್ಬಿಡುತ್ತೋ ಜಾಮೀನು, ಅಕಸ್ಮಾತ್ ಸುಪ್ರೀಂಕೋರ್ಟ್ ರದ್ದು ಮಾಡಿಬಿಟ್ರೆ ನನ್ನ ಗತಿ ಏನು, ಈ ಥರದೆಲ್ಲ ವಿಚಾರಗಳಿತ್ತಲ್ಲ. ಹೈಕೋರ್ಟ್ ಯಾವ ಜಾಮೀನನ್ನು ನಟ ದರ್ಶನ್ ಮತ್ತವರ ಗ್ಯಾಂಗ್ಗೆ ಕೊಟ್ಟಿತ್ತೋ ಇದಕ್ಕೆ ನಾನು ತಡೆ ಕೊಡಲ್ಲ. ಮೆರಿಟ್ ಮೇಲೆ ದರ್ಶನ್ ಸೇರಿ ಏಳು ಆರೋಪಿಗಳಿಗೆ ಜಾಮೀನನ್ನು ಕೊಡಲಾಗಿದೆ. ಹೈಕೋರ್ಟ್ ಆದೇಶಕ್ಕೆ ತಡೆ ಕೊಡುವುದಕ್ಕೆ ಸುಪ್ರೀಂಕೋರ್ಟ್ನ ನಕಾರ ಕೇಳಿಬಂದಿದೆ. ದರ್ಶನ್ ಸೇರಿ ಏಳು ಆರೋಪಿಗಳಿಗೆ ಸುಪ್ರೀಂಕೋರ್ಟ್ ಕಡೆಯಿಂದ ನೋಟಿಸ್ ಹೋಗಿದೆ. ನೋಟಿಸ್ ನೀಡಿ ಅರ್ಜಿ ವಿಚಾರಣೆಯನ್ನ ಸುಪ್ರೀಂಕೋರ್ಟ್ ಮುಂದೂಡಿದೆ. ನ್ಯಾಯಮೂರ್ತಿ ಜೆ ಬಿ ಪರ್ದಿವಾಲಾ, ಆರ್ ಮಹದೇವನ್ ಅವರಿದ್ದಂಥ ಪೀಠದಿಂದ ಇದರ ವಿಚಾರಣೆ ಆಯಿತು. ಪ್ರಾಸಿಕ್ಯೂಷನ್ ಪರವಾಗಿ ಹಿರಿಯ ವಕೀಲ ಸಿದ್ಧಾರ್ಥ್ ಲೂಥ್ರಾ ವಾದವನ್ನು ಮಂಡಿಸಿದರು. ಹೈಕೋರ್ಟ್ ಜಾಮೀನು ತೀರ್ಪನ್ನು ಪ್ರಶ್ನೆ ಮಾಡಿಕೊಂಡು ಸರ್ಕಾರ ಅರ್ಜಿಯನ್ನು ಹಾಕೊಂಡಿತ್ತು. ಇದೇ ತಿಂಗಳ ಮೊದಲ ವಾರದಲ್ಲಿ ಮೇಲ್ಮನವಿಯನ್ನು ಹಾಕೊಂಡಿದ್ರು ಪೊಲೀಸರು. ಸರ್ಕಾರದ ವಾದ ಇಷ್ಟನೇ, ಕರ್ನಾಟಕ ಹೈಕೋರ್ಟ್ ದರ್ಶನ್ಗೆ ಜಾಮೀನು ಕೊಟ್ಟಿದೆಯಲ್ಲ, ಆದರೆ ಈ ತೀರ್ಪನ್ನು ಬೇರೆಯವರು ಬಳಕೆ ಮಾಡಿಕೊಳ್ಳಬಾರದು, ಹೀಗಾಗಿ ಜಾಮೀನು ಆದೇಶ ರದ್ದು ಮಾಡಿಬಿಡಿ ಅಂತ ಹೇಳಿ ಮನವಿ ಹೋಗಿದ್ರು. ಆದರೆ ಜಾಮೀನು ಆದೇಶಕ್ಕೆ ತಡೆ ಕೊಡೋಕ್ಕಾಗಲ್ಲ ಅಂಥೇಳಿ ಇದೀಗ ಸುಪ್ರೀಂ ಕೋರ್ಟ್ ಹೇಳಿದೆ. ಬೇರೆ ಆರೋಪಿಗಳು ಜಾಮೀನು ಕೋರಿದ್ರೆ ಹೈಕೋರ್ಟ್ ಆದೇಶವನ್ನು ಆಧರಿಸಬಾರದು. ಹೈಕೋರ್ಟ್ ಆದೇಶ ಇಟ್ಕೊಂಡು ಬೇರೆ ಆರೋಪಿಗಳ ಜಾಮೀನು ವಿಚಾರವನ್ನು ನಿರ್ಧಾರ ಮಾಡಬಾರದು ಅಂತ ಹೇಳಿದೆ. ಅದು ಅರ್ಜಿ ವಿಚಾರಣೆಯನ್ನು ಮುಂದೂಡಿಕೆ ಕೂಡ ಮಾಡಿದೆ. ಯಾರ ಜಾಮೀನು ರದ್ದಿಗೆ ಅರ್ಜಿಯನ್ನು ಹಾಕಿಕೊಳ್ಳಲಾಗಿತ್ತು? ಯಾರಪ್ಪ ಇಷ್ಟು ಜನಗಳ ಜಾಮೀನು ರದ್ದು ಮಾಡಿಬಿಡಿ ಅಂತ ಕೇಳಿದ್ರಲ್ಲ, A one Pavithra Gowda, A two Darshan, Jagadish alias Jagga A six, Anukumar alias Anu A seven, R Nagaraju A eleven, M Lakshman A twelve, Pradosh S R S Rao A fourteen. ಇಷ್ಟು ಜನಗಳ ವಿಚಾರದಲ್ಲಿ ಇವರೆಲ್ಲ ರದ್ದು ಮಾಡಿಬಿಡಿ ಅಂತ ಅರ್ಜಿಯನ್ನು ಹಾಕೊಂಡಿದ್ರು. ಆದರೆ ಈ ಅರ್ಜಿಗೆ ಅದನ್ನು ತಡೆ ಕೊಡೋಕ್ಕೆ ಬರಲ್ಲ ಅಂತ ಹೇಳಿ ಇದೀಗ ಸುಪ್ರೀಂ ಕೋರ್ಟ್ ಹೇಳಿದೆ. ಹೈಕೋರ್ಟ್ ವಿಸ್ತೃತ ಆದೇಶವನ್ನು ಪ್ರಕಟಿಸಿ ಆರೋಪಿಗಳಿಗೆ ಜಾಮೀನು ಕೊಟ್ಟಿದೆ. ಮೆರಿಟ್ ಮೇಲೆ ಹೈಕೋರ್ಟ್ ಆದೇಶವನ್ನು ಕೊಟ್ಟಿದೆ. ಹೀಗಾಗಿ ಅರ್ಜಿಯ ವಿಚಾರಣೆಗೆ ಆರೋಪಿಗಳ ವಾದ ಕೇಳಬೇಕಾಗುತ್ತೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದೇನೇನು ಅಂತ ಹೇಳಿದ್ರೆ, ವಕೀಲ ಅನಿಲ್ ನಿಶಾನಿ ಮೂಲಕ ಮೇಲ್ಮನವಿ ಹೋಗಿದ್ದಿದ್ದು ಸರ್ಕಾರ ಬರೋಬ್ಬರಿ ಸಾವಿರದ ನಾನ್ನೂರ ತೊಂಬತ್ತೆರಡು ಪುಟಗಳ ಕಡತವನ್ನು ಸಲ್ಲಿಕೆ ಮಾಡಿತ್ತು. ಪೊಲೀಸರು ಅಷ್ಟು ಕಡತವನ್ನು ಕೊಟ್ಟಿದ್ರು ಅಲ್ಲಿಗೆ. ಜಾಮೀನು ಆದೇಶ, ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯ ತರ್ಜುಮೆಯ ಕಾಪಿ, ಮರಣೋತ್ತರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್, ಈ ಒಂದು ವಿಚಾರ, ಎಫ್ ಎಸ್ ಎಲ್ ಫಾರೆನ್ಸಿಕ್ ಲ್ಯಾಬ್ನ ರಿಪೋರ್ಟ್, ಪಂಚನಾಮೆ ವರದಿ ಮಹಜರು ಮಾಡಿರ್ತಾರಲ್ಲ ಆ ಒಂದು ವರದಿಯನ್ನು ಕೂಡ ಆರೋಪಿಗಳಿಂದ ವಶಪಡಿಸಿಕೊಂಡಂಥ ಡಿಜಿಟಲ್ ವಸ್ತುಗಳ ವಿಶ್ಲೇಷಣೆಯ ವರದಿ, ಸೆಷನ್ಸ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಜಾ ಆದೇಶದ ಪ್ರತಿ ಎಲ್ಲವನ್ನೂ ಕೂಡ ಸಬ್ಮಿಟ್ ಮಾಡಿದ್ರು. ದರ್ಶನ್ಗೆ ಕೊಟ್ಟಿದ್ದ ಮಧ್ಯಂತರ ಜಾಮೀನು ಆದೇಶದ ಪ್ರತಿ, ಜೈಲಿಂದ ದರ್ಶನ್ ಬಗ್ಗೆ ಸಲ್ಲಿಕೆಯಾದ ವೈದ್ಯಕೀಯ ವರದಿ, ಇಷ್ಟೆಲ್ಲ ಕಾರಣ ಇದೆ ಸ್ವಾಮಿ. ಬೆನ್ನೋವು ಅಂದರು, ಡಿಜಿಟಲ್ ಸಾಕ್ಷ್ಯ ಈ ಥರ ಇದೆ, ಕೊಲೆ ಬಗ್ಗೆ ಹಿಂಗೆ ಹೇಳ್ತಾರೆ, ಇವರು ಪ್ರಭಾವಿ ಇದ್ದಾರೆ, ಆಸ್ಪತ್ರೆ ರಿಪೋರ್ಟ್ ಚೆಕ್ ಮಾಡ್ಕೊಳ್ಳಿ ನೀವು, ಅದನ್ನು ಹೇಳಿ ಬೇಲ್ ತೊಗೊಂಡಿದ್ರು, ಆಮೇಲೆ ಈ ಥರ ಆಯಿತು, ಆಮೇಲೆ ಇಂಟರಿಮ್ ಬೇಲ್ ಸಿಕ್ತು, ಆಮೇಲೆ ಫುಲ್ ಟೈಮ್ ಬೇಲ್ ಸಿಕ್ತು ಇವ್ರಿಗೆ. ಒಟ್ಟು ಹದಿನೈದು ಅಂಶಗಳಿಗೆ ಸಂಬಂಧಪಟ್ಟಂತೆ ಪೊಲೀಸರು ಕಡತವನ್ನು ಸಲ್ಲಿಕೆ ಮಾಡಿದರು. ಆದರೆ ಪೊಲೀಸರು ಈ ಒಂದು ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಪೊಲೀಸರಿಗೆ ಹಿನ್ನಡೆಯಾಗಿದೆ, ದರ್ಶನ್ಗೆ ಮೇಲುಗೈಯಾಗಿದೆ.